Hi friends, welcome. ನನ್ನ ಬರ್ಡೇ ವ್ಲಾಗ್, ಬರ್ತಡೇ ಜೊತೆಗೆ ನನ್ನ ಬಾಳಂತನ ಮುಗಿಸಿ ನಮ್ಮ ಮನೆಗೆ ಬರ್ತಾಯಿದ್ದೀನಿ. ತುಂಬ ಬ್ಯಾಕ್ ಟು ರೊಟೀನ್ ಅಂತ ಹೇಳ್ಬೋದು. ಆ್ಯಕ್ಚುಲಿ 7 ಮಂತ್ಸ್ ನನ್ನ ಮಗನಿಗೆ ಈಗ 7 ಕಂಪ್ಲೀಟ್ ಆಯಿತು. 7 ಮಂತ್ಸಿಂದ ನನ್ನ ಒಂದು ರೊಟೀನ್ ಏನಿದೆಯಲ್ಲ ಅದು ಫುಲ್ ಚೇಂಜ್ ಆಗಿಬಿಟ್ಟಿತ್ತು. ಇನ್ಮೇಲೆ ರೊಟೀನಿಗೆ ಬರ್ತೀನಿ ಅಂತ ಹೇಳ್ಬೋದು. ಯಾಕೆಂದರೆ 3 ಮಂತ್ಸ್ ಬಿದ್ದಾಗ ಊರಿಗೆ ಹೋಗಿದ್ದು ಅತ್ತೆ ಮನೆಗೆ. ಸೊ ಅಲ್ಲಿದ್ದೆ. ಅದಾದಮೇಲೆ ಮಗನಿಗೆ ರಜಾ ಬಂದಾಗ ಅಮ್ಮನ ಮನೆಗೆ ಹೋದೆ, ವಾಪಸ್ ಅತ್ತೆ ಮನೇಲೇ ಇದ್ದೆ. ಇವತ್ತು ಆ್ಯಕ್ಚುಲಿ ತುಂಬ ದಿನದಿಂದ ಬರೋಣ ಬರೋಣ ಅಂದ್ಕೊಂಡಿದ್ವಿ, ಬಟ್ ಅತ್ತೆ ಮಗು ಚಿಕ್ಕದ್ರಿರೋದ್ರಿಂದ ಬೇಡ ಆರಾಮಾಗಿರಮ್ಮ, ಆಮೇಲೆ ಹೋಗಿ ಮಾಡೋದಿದ್ದೇ ಇರುತ್ತೆ ಅಂತ ಹೇಳ್ತಿದ್ರು. ಸೊ ಅದಕ್ಕೆ ಅಲ್ಲೇ ಇದ್ದೆ. ಇದು ನೈಟ್ 12 ಓ ಕ್ಲಾಕ್ಗೆ ಕೇಕ್ ಕಟ್ ಮಾಡಿರೋವಂಥದ್ದು. ನನ್ನ ಮಗ ನೋಡ್ಬೋದು, ಚಿಕ್ಕವನು ಮಲಗಿದ್ದ. ಸೊ ಎಬ್ಸಿದ ತಕ್ಷಣ ಎಷ್ಟು ಆ್ಯಕ್ಟಿವ್ ಆಗಿ ಎದ್ದು ಕೇಕ್ ಕಟ್ ಮಾಡೋದನ್ನೆಲ್ಲ ನೋಡಿ ಸಖತ್ತಂತ ಅನ್ನಿಸ್ತು ನನಗೆ. ಸೊ ಏನು ಹೇಳ್ತೀವಲ್ಲ, ಬರ್ಡೇಗೆ ಒಂದಷ್ಟು ಮೋಟಿವೇಶನ್ಸ್ನ ಮಾಡ್ಕೋತೀವಿ. ನ್ಯೂ ಇಯರ್ ಆಗಿರ್ಬೋದು, ಬರ್ಡೇ ಆಗಿರ್ಬೋದು, ಎವ್ರಿ ಇಯರ್ ಇದನ್ನೇ ಆಗ್ತಾ ಇರುತ್ತೆ. ಆ ಬರ್ತಡೇ ಸ್ಟಾರ್ಟ್ ಆಗ್ತದೆ, ಅದು ಮಾಡಬೇಕು, ಇದು ಮಾಡಬೇಕು, ಹಾಗೆ ಹಿಂಗೆ ಅಂತ. ಸೊ ನಾನು ಒಂದಷ್ಟು ಮೋಟಿವೇಶನ್ಸ್ನ ಇಟ್ಕೊಂಡಿದ್ದೀನಿ. ನೋಡೋಣ ಏನೆಲ್ಲ ಆಗುತ್ತೆ ಏನು ಅಂತ ಅಂದ್ಬಿಟ್ಟು ಬನ್ನಿ. ಊರಲ್ಲಿ ಹೆಂಗೆ ಅಂದರೆ ಕೆಳಗೆ ಹಾಲಲ್ಲಿ ಮಲಗಿಬಿಡ್ತೀವಿ ಎಲ್ಲರೂ. ರೂಮ್ಸ್ ಎಲ್ಲ ಮೇಲೆ ಇದೆ. ಮೇಲೆ ಅಷ್ಟೊತ್ತಲ್ಲಿ ಪಾಪುನ ಎತ್ಕೊಂಡು ಹೋಗೋದಿಗೂ ಎಲ್ಲ ಬೇಡ ಅಂತ ಅಂದ್ಬಿಟ್ಟು ಸುಮ್ಮನೆ ಇಲ್ಲೇ ಮಲಗಿಬಿಡ್ತೀವಿ ಕೆಳಗಡೆನೆ. ಸೊ ಪ್ಯಾಕಿಂಗ್ ಎಲ್ಲ ಮಾಡಿಟ್ಟಿದ್ದೀನಿ, ಬೆಳಗ್ಗೆಗೆ ಹೋಗೋಣ ಅಂತ ಅಂದ್ಕೊತಾ ಇದ್ವಿ. ಸೊ ನೋಡಬೇಕು ಏನಾಗುತ್ತೆ ಏನು ಅಂತ ಅಂದ್ಬಿಟ್ಟು. ಬೆಳಗ್ಗೆ ಹೋಗೋ ತನಕ ಡೌಟ್ ನನಗೆ, ಅಂದರೆ ಹಸ್ಬೆಂಡ್ ಬೇಡ, ಸ್ವಲ್ಪ ರೆಸ್ಟ್ ಮಾಡು ನೀನು, ಇಲ್ಲ ಪಾಪುನ ಒಬ್ಬಳನ್ನೇ ನೋಡ್ಕೊಳಕ್ಕಾಗೋದಿಲ್ಲ, ಸುಮ್ಮನಿರು ಇಲ್ಲೇ ಅಂತ ಹೇಳ್ತಾಯಿದ್ರು. ಅಲ್ಲೋದ್ರೆ ಒಬ್ಬಳೇ ಕೇರ್ ಮಾಡಬೇಕು, ಅವ್ನು ಕೂಡ ಬೇಜಾರಾಗ್ತಾನೆ ಅಂತೆಲ್ಲ ಹೇಳ್ತಾಯಿದ್ರು. ನೋಡೋಣ, ಬಟ್ ಎಷ್ಟು ದಿನ ಅಂತ ಮನೇಲಿ ದೀಪ ಹಚ್ಚದೆ ಇರೋದು ಅಂತೆಲ್ಲ ಯೋಚನೆ ಮಾಡಿ ಹೋಗೋಣ ಅಂದ್ಕೊಂಡಿದ್ದೀನಿ. ನನ್ನ ಮಗನಿಗೆ ವಿಶ್ ಮಾಡು ಅಂದರೆ ಮಾಡಿಲ್ಲ. ಆ್ಯಕ್ಚುಲಿ ಅವ್ನು ಶೇಕ್ ಹ್ಯಾಂಡ್ ಕೊಡು ಅಂದರೆ ಎಲ್ಲ ಕೊಡ್ತಾನೆ, ಬಟ್ ಅವತ್ತು ಮಾಡು ಅಂದರೆ ಮಾಡಿಲ್ಲ. ತುಂಬ ಮುದ್ದು ಬಂಗಾರಿ, ಸಖತ್ ಆ್ಯಕ್ಟಿವ್ ಅಂತಲೇ ಹೇಳ್ಬೋದು. 6 ಮಂತ್ಸ್ಗೆ ಎಲ್ಲ ಮಾತಾಡ್ಬಿಟ್ಟ. ಅಜ್ಜಿ, ತಾತ, ಅತ್ತೆ, ಅಮ್ಮ, ಅಪ್ಪ ಇದೆಲ್ಲ ಕೂಡ ಒಂದು 6 ಮಂತ್ಸ್ಗೆ ಸ್ಟಾರ್ಟ್ ಮಾಡಿಬಿಟ್ಟ ಮಾತಾಡೋಕ್ಕೆ. ಅದೊಂಥರ ಖುಷಿ. ತುಂಬ ಚೆನ್ನಾಗಿದ್ದಾನೆ. ಏನು ಹೇಳ್ತೀವಿ, ತುಂಬ ಆ್ಯಕ್ಟಿವ್ ಆಗಿದ್ದಾರೆ. ಈಗಿನ ಕಾಲದ ಮಕ್ಕಳು ಸಿಕ್ಕಾಪಟ್ಟೆ ಆ್ಯಕ್ಟಿವ್ ಅಂತಲೇ ಹೇಳ್ಬೋದು. ಇದು ನೆಕ್ಸ್ಟ್ ಡೇ ಮಾರ್ನಿಂಗು ಸ್ನಾನ ಎಲ್ಲ ಆಯಿತು. ಬೆಳಗ್ಗೆ ಎದ್ದ ತಕ್ಷಣ ಸ್ನಾನ ಮುಗಿಸ್ದೆ. ಅವತ್ತು ಬರ್ಡೇ ದಿವಸ ಅಡುಗೆ ಎಲ್ಲ ಮಾಡಿ, ಹಸ್ಬೆಂಡ್ ಹೇಗೂ ಮಗನ ಸ್ಕೂಲಿಗೆ ಬಿಡೋಕ್ಕೆ ಬರ್ತಾರಲ್ಲ, ಆವಾಗೇ ಬಂದುಬಿಡೋಣ, ಮತ್ತೆ ಅಂದರೆ ಕರ್ಕೊಂಬರೋಕ್ಕೆ ಯಾರೂ ಇರೋದಿಲ್ಲ ಅಂತ ಅಂದ್ಬಿಟ್ಟು ಪ್ಲ್ಯಾನ್ ಮಾಡಿ ಬೆಳಗ್ಗೆ ಅತ್ತೆ ಬಿಸಿಬೇಳೆಬಾತ್ಗೆಲ್ಲ ರೆಡಿ ಮಾಡಿ ಇಟ್ಟಿದ್ರು. ಊರಲ್ಲಿ ಹೇಗೆ ಅಂದರೆ ನಾನು ಎದ್ದೇಳೋಷ್ಟರಲ್ಲಿ, ನಾನು ಎದ್ದೇಳೋದು ಆಲ್ಮೋಸ್ಟ್ 7 ಆಗುತ್ತೆ ಊರಲ್ಲಿದ್ದರೆ. ಅತ್ತೆ ಎಲ್ಲ ರೆಡಿ ಮಾಡಿ ಇಟ್ಟಿರ್ತಾರೆ. ಏನು ಟಿಫನ್ನು ಅಂತ ರಾತ್ರಿನೇ ಕೇಳ್ಕೊತಾರೆ. ಟಿಫನ್ನು ಅಡುಗೆಗೆಲ್ಲ ರೆಡಿ ಮಾಡಿರ್ತಾರೆ. ನಾನು ಅದನ್ನು ಒಗ್ಗರಣೆ ಹಾಕಿ ರೆಡಿ ಮಾಡೋ ಅಂಥದ್ದು ಹೀಗಿರುತ್ತೆ. ಸೊ ಅತ್ತೆ ಬಿಸಿಬೇಳೆಬಾತ್ಗೆಲ್ಲ ರೆಡಿ ಮಾಡಿಟ್ಟಿದ್ರು. ಶಾವಿಗೆ ಪಾಯಸ ಬಿಸಿಬೇಳೆಬಾತ್ ಮಾಡೋಣ ಅಂತ ಅಂದ್ಬಿಟ್ಟು ಮಾಡ್ತಾಯಿದ್ದೀನಿ.
ಬಸ್ ಸಾಂಬಾರು, ಇದು ಸಾಂಬಾರು ಅಡುಗೆ ಟಿಫನ್ನು ಎರಡೂ ಆಗಬೇಕು ನಮ್ಮ ಮನೇಲಿ. ಸೊ ನೋಡ್ಬೋದು ಬಿಸಿಬೇಳೆಬಾತ್ ರೆಡಿ ಆಗಿದೆ. ಹಾಗೆ ಶಾವಿಗೆ ಪಾಯಸ ಕೂಡ ಮಾಡಿದ್ದೆ. ನನಗೂ ಕೂಡ ಇಷ್ಟ ಆಗುತ್ತೆ ಶಾವಿಗೆ ಪಾಯಸ, ಮಗನಿಗೆ ಹಸ್ಬೆಂಡ್ಗೆ ಎಲ್ರಿಗೂ ಇಷ್ಟ ಅದಕ್ಕೆ.
Hi guys, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ತುಂಬ ದಿನ ಆಗಿತ್ತು ಈ ಮನೇಲಿ ವ್ಲಾಗ್ ಮಾಡಿ. ಸೊ ಇವತ್ತು ಫೈನಲ್ ಆಗಿ ಮಾಡ್ತಾ ಇದ್ದೀನಿ. ಇಷ್ಟು ದಿನ ಪಾಪು ಚಿಕ್ಕದಿತ್ತು ಬಾಳಂತನ ಅಂತ ಊರಲ್ಲಿ ಅಮ್ಮನ ಮನೇಲಿ ಹಿಂಗೆ ಓಡಾಡ್ಕೊಂಡಿದ್ದೆ, ಊರಲ್ಲೇ ಇದ್ದೆ ಆಲ್ಮೋಸ್ಟ್. ಇವಾಗ 7 ಕಂಪ್ಲೀಟ್ ಆಯಿತು ಅವನಿಗೆ. ಇವತ್ತು ಬಂದಿದ್ದೀನಿ. ಇವತ್ತು ನನ್ನ ಬರ್ಡೇ. ಸೊ ಇಲ್ಲ ಇವತ್ತಿಂದ ಸ್ಟಾರ್ಟ್ ಮಾಡಬೇಕು ನಾನೇ, ನೋಡೋಣ ಪಾಪುನ ಕೇರ್ ಮಾಡೋದು ಎಲ್ಲ ಕೂಡ ಅಂತ ಅಂದ್ಬಿಟ್ಟು ಬಂದಿದ್ವಿ. ತುಂಬ ದಿನದಿಂದ ಅನ್ಕೋತಾನೆ ಇದ್ದೆ, ಲಾಸ್ಟ್ ಮಂತೆ ಅಂದ್ಕೊಂಡ್ವಿ ಬರೋಣ ಅಂತ ಬಂದು ಎಲ್ಲ ಕ್ಲೀನ್ ಮಾಡಿದ್ವಿ ಪೂರ್ತಿಯಾಗಿ. ಇಡೀ ಕಿಚನ್ ಎಲ್ಲ ಫುಲ್ ಪಾತ್ರೆಗಳೆಲ್ಲ ತೊಳೆದು ಇಡೀ ಮನೆ 3 ಡೇಸು ನಾನು, ಅತ್ತೆ, ಅಮ್ಮು, ಆಂಟಿ, ಹಾಗೆ ಅಮ್ಮ ಕೂಡ ಒಂದು ದಿವಸ ಬಂದರು, ಅಮ್ಮ ಎಲ್ಲ ಸೇರಿಕೊಂಡು ಫುಲ್ ಇಡೀ ಮನೇನ ಕ್ಲೀನ್ ಮಾಡಿದ್ವಿ. ಸೊ ಬರೋಣ ಅಂತ ಪ್ಲ್ಯಾನ್ ಮಾಡಿದೆ. ಆಮೇಲೆ ಅತ್ತೆ ಬೇಡ, ಆಷಾಢ ಕಳೆದು ಬಿಡಲಿ, ಶ್ರಾವಣ ಬಂದು ಹೋಗುವಂತೆ ಅಂದರು. ಲಾಸ್ಟ್ ಸಂಡೇ ಅಂದ್ಕೊಂಡೆ. ಲಾಸ್ಟ್ ಸಂಡೇ ಮಂತ್ರಾಲಯಕ್ಕೆ ಹೋಗಿದ್ವಿ. ಸೊ ಅದೊಂದು ಸ್ಮಾಲ್ ಸ್ಮಾಲ್ ಕ್ಲಿಪ್ಪಿಂಗ್ಸ್ ಇದೆ, ನೋಡೋಣ. ಅದೆಲ್ಲ ಆದಮೇಲೆ ಇವತ್ತು ಫೈನಲ್ ಆಗಿ ಬಂದಿದ್ದೀನಿ. ಬನ್ನಿ ಇವತ್ತಿಂದ ಅದೇ ಏನು ಹೇಳ್ತೀವಿ, ಬರ್ತ್ಡೇ ದಿವಸ ಮೋಟಿವೇಶನ್ ತೊಗೋತೀವಿ ಅಂತೀರಲ್ಲ, ಆ ಥರ ತೊಗೊಂಡಿದ್ದೀನಿ ನಾನು ಕೂಡ ಒಂದಷ್ಟು ವಿಷಯಗಳು. ಹಾಗೆ ವ್ಲಾಗಿಂಗ್ ಕೂಡ ಕಂಪಲ್ಸರಿ ಆದಷ್ಟು ವ್ಲಾಗ್ಗಳನ್ನು ಮಾಡೋಣ ಅಂತ ಅಂದ್ಬಿಟ್ಟು ಇವತ್ತು ಬೆಳಗ್ಗೆನೇ ಬಂದೆ. ಹಸ್ಬೆಂಡ್ ಹೆಂಗೋ ಅಂಗಡಿಗೆ ಹೋಗ್ತಿದ್ರು, ಮಗನ ಸ್ಕೂಲಿಗೆ ಬಿಡೋಕ್ಕೆ ಕಾರ್ ತೊಗೊಬರ್ತಾ ಇದ್ರಲ್ಲ, ಮತ್ತೆ ಬರೋದಂದ್ರೆ ಲೇಟ್ ಆಗುತ್ತೆ ಅಂತ. ಆಲ್ಮೋಸ್ಟ್ ಲಗೇಜ್ ಎಲ್ಲ ಏನು ಕೂಡ ಇರಲಿಲ್ಲ ಮನೇಲಿ, ಪ್ರತಿಯೊಂದು ರೇಷನಿಂದ ಹಿಡಿದು ಬಟ್ಟೆಗಳು ಎಲ್ಲ ಕೂಡ ಊರಿಗೆ ಶಿಫ್ಟ್ ಆಗಿಬಿಟ್ಟಿತ್ತು. ಸೊ ಎಲ್ಲದನ್ನು ಕೂಡ ಎತ್ಕೊಂಡು ಕಳಿಸ್ತಾನೆ ಇದೆ, ಎತ್ತ ದಿನ ಒಂದೇ ಸತಿ ಬಂದರೆ ಆಗಲ್ಲ ಅಂತ ಎಲ್ಲ ಎತ್ತು ಕಳಿಸಿದ್ದೆ ಕ್ಲೀನ್ ಮಾಡಿದ್ದಾದಮೇಲೆ. ಸೊ ಇವತ್ತು ಏನೆಲ್ಲ ಬೇಕು ಅತ್ತೆ ಎಲ್ಲ ಟಕ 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 ಅಂತ ಪ್ಯಾಕ್ ಮಾಡಿ ಕಟ್ಟಿ ಕೊಟ್ಟಿದ್ದಾರೆ. ಇಲ್ಲಿ ವೆಜಿಟೇಬಲ್ಸು ಅದೆಲ್ಲ ಇದೆ. ಸೊ ಅದನ್ನೆಲ್ಲ ಎತ್ತಿಡಬೇಕು. ಒಂದಷ್ಟು ಬಟ್ಟೆಗಳು ಮಗುದೆಲ್ಲ ಇದೆ, ಅದನ್ನೆಲ್ಲ ಎತ್ತಿಡಬೇಕು. ನನ್ನ ಕಂತಮ್ಮ ಅಲ್ಲಿ ಜೋಲಿಯಲ್ಲಿ ಮಲಗಿದ್ದಾನೆ. ಸೊ ಅವನು ಮಲಗಿದ್ದಾನೆ, ಸ್ವಲ್ಪ ಕ್ಲೀನ್ ಎತ್ತಿರ್ಕೊಬೇಡ ಎಲ್ಲ ಅಂತ ಎಲ್ಲ ಕ್ಲೀನಿಂಗ್ ಎಲ್ಲ ಆಗಿದೆ. ಹಸ್ಬೆಂಡ್ ಎಲ್ಲ ಗುಡಿಸಿ ಬರ್ಸಿ ಎಲ್ಲ ಮಾಡಿದಾರಂತೆ. ಸೊ ನನಗೆ ಅದೆಲ್ಲ ಏನು ಕೆಲಸ ಇಲ್ಲ. ಸೊ ಇದನ್ನೆಲ್ಲ ಎತ್ತಿಟ್ಕೊಳ್ಳೋವಂಥದ್ದು ಇವಾಗ. ಸೊ ಊರಿಂದ ಬರ್ಬೇಕಾದ್ರೆ ಸಿಕ್ಕಾಪಟ್ಟೆ ಬೇಜಾರು ಅನಿಸ್ತಾ ಇತ್ತು, ಏನೋ ಒಂಥರ ಅನಿಸ್ತಾ ಇತ್ತು. ಇಷ್ಟು ದಿವಸದಿಂದ ಇದ್ದು ಇದು ಅತ್ತೆ ಅಂತೂ ಫುಲ್ ಅಳ್ತಾ ಇದ್ರು, ನಂಗಂತೂ ಅಳು ಕಂಟ್ರೋಲ್ ಮಾಡ್ಕೊಂಡು ಬಂದಿದ್ದೀನಿ. ಮಗ ಎದ್ಬಿಟ್ಟ ಒಂದು ನಿಮಿಷ. ಬೆಳಿಗ್ಗೆ ವ್ಲಾಗ್ ಸ್ಟಾರ್ಟ್ ಮಾಡಿದೆ, ಕಂಟಿನ್ಯೂ ಮಾಡೋಕ್ಕೆ ಆಗಲಿಲ್ಲ. ಮಗ ಎದ್ಬಿಟ್ಟ, ಅವನಿಗೆ ಊಟ ಮಾಡಿಸು ಇದೆ ಸರಿ ಹೋಯಿತು. ಮತ್ತು ಮಲಗ್ದ ಅವನಿಗೆ ಹೊಸ ಜಾಗ ಎಲ್ಲ, ಮನೆ ನೋಡೋದು ಅಳೋದು, ಮನೆ ನೋಡೋದು ಅಳೋದು ಇದನ್ನೇ ಮಾಡ್ತಾಯಿದ್ದ. ಹೊಸ ಜಾಗ ಎಲ್ಲ, ಅಲ್ಲಿ ಎಲ್ಲರೂ ಇರ್ತಿದ್ರು ಮನೆ ತುಂಬ ಜನ, ಬಟ್ ಇಲ್ಲಿ ಯಾರೂ ಇಲ್ಲ. ನನಗೆ ಬೇಜಾರು ಅನಿಸ್ತಾ ಇತ್ತು, ಛೇ ಅವ್ನು ಮಿಸ್ ಮಾಡ್ಕೋತಾ ಇದ್ದಾನಲ್ಲ ಎಲ್ಲದನ್ನು ಅಂತ. ಬಟ್ ಏನೂ ಮಾಡೋಕ್ಕಾಗಲ್ಲ, ಲೈಫ್ ಹೋಗಲೇಬೇಕು. <laughs> ಸೊ ನಾವಿರೋದು ಹೀಗೆ. ಬಟ್ ಈಗ ಅಜ್ಜಿ ಅತ್ತೆ ಏನೇನು ಕೊಟ್ಟಿದ್ರು ತರಕಾರಿ ಅದನ್ನೆಲ್ಲ ಕೂಡ ಎತ್ತಿಡ್ತಾ ಇದ್ದೀನಿ. ಬನ್ನಿ ಹೇಗಾಗುತ್ತೆ ಇವತ್ತಿನ ಡೇ ಅಂತ ನೋಡೋಣ.
ಹಾಗೆ ತರಕಾರಿ ಎಲ್ಲ ಎತ್ತಿಟ್ಕೋತಾ ಇದೀನಿ. ಅತ್ತೆ ಎಲ್ಲ ಕಳಿಸಿದ್ರು ಅಲ್ಲಿಂದನೇ. ರೇಷನ್ ಎಲ್ಲ ಫಸ್ಟೇ ಎತ್ತು ಕಳಿಸ್ಬಿಟ್ಟಿದ್ವಿ, ಏನೇನು ಬೇಕು ಅದೆಲ್ಲ ಕೂಡ ಎತ್ತಿಟ್ಬಿಡಿ ಅಂತ ಅಂದ್ಬಿಟ್ಟು ಹಸ್ಬೆಂಡ್ ಕೈಲಿ ಒಂದೇ ಸತಿ ಎಲ್ಲದನ್ನೂ ತೊಗೊಂಡು ಬಂದರೆ ಕಷ್ಟ ಆಗುತ್ತೆ ಅಂತ. ಮುಂಚೆ ಎಲ್ಲ ಬಂದು ಪಾತ್ರೆಗಳೆಲ್ಲ ತೊಳೆದು ಎಲ್ಲ ಕ್ಲೀನ್ ಮಾಡಿದ್ದಕ್ಕೆ ನಂಗೆ ಸಿಕ್ಕಾಪಟ್ಟೆ ಹೆಲ್ಪ್ ಆಯಿತು, ಈಸಿ ಆಯಿತು ಅಂತಲೇ ಹೇಳ್ಬೋದು. ಇಲ್ಲಾಂದರೆ ತುಂಬ ಕಷ್ಟ ಆಗ್ತಿತ್ತು. ಹೆಂಗೂ ಹಬ್ಬಗಳು ಬರುತ್ತೆ, ಶ್ರಾವಣ ಅಂತಂದರೆ ಸಾಲು ಸಾಲು ಹಬ್ಬಗಳಿದೆ. ಸೊ ಹಬ್ಬಗಳನ್ನೆಲ್ಲ ಕೂಡ ಸೆಲೆಬ್ರೇಟ್ ಮಾಡಬೇಕು ಅಂತಂದರೆ ನಾವು ಈಗಲಿಂದಾನೇ ಪ್ರಿಪ್ರೇಷನ್ಸ್ನ ಸ್ಟಾರ್ಟ್ ಮಾಡಬೇಕಾಗುತ್ತೆ. ನಾನು ಅವತ್ತೇ ಬಂದು ಪೂಜೆ ಮಾಡ್ತೀನಿ ಅಂದರೆ ಚೆನ್ನಾಗಿರಲ್ಲ. ಮನೇಲಿ ಬಂದು ಒಂದು ಸ್ವಲ್ಪ ಎಷ್ಟೇ ನಾವು ಬಂದು ಕ್ಲೀನ್ ಮಾಡಿ ಹೋಗ್ತೀವಿ ಅಂದರೆ ಮನೇಲಿ ಇದ್ದು ಇರೋದೇ ಒಂಥರ. ನನಗೆ ಮನೇಲಿ ಬೆಳಗ್ಗೆ ಸಂಜೆ ದೀಪ ಹಚ್ಚಬೇಕು. ಆಲ್ಮೋಸ್ಟ್ 5 ಮಂತ್ಸ್ ಆಯಿತು ಅನಿಸುತ್ತೆ ಹಬ್ಬದ ದಿವಸ ಬರೋದು, ದೀಪ ಹಚ್ಚಿ ಹೋಗೋದು ಅಷ್ಟೇ. ಹಸ್ಬೆಂಡ್ ಡೈಲಿ ಬರ್ತಿದ್ರು, ಗಿಡಕ್ಕೆ ನೀರು ಹಾಕೋದಿರ್ಬೋದು, ಬೇರೆ ಎಲ್ಲ ನೋಡೋಕ್ಕೆ. ಬಟ್ ಅವರು ದೀಪ ಹಚ್ಚಿ ಅಂತಂದರೆ ಮನೆ ಗುಡಿಸಿ ಒರೆಸಿರಲ್ಲ ಅಲ್ಲ, ಸೊ ಅವ್ರಿಗೆ ಮನಸ್ಸಾಗ್ತಿರ್ಲಿಲ್ಲ. ಅದಕ್ಕೆ ಸರಿ ಆಯಿತು ಅಂತ ಅಂದ್ಬಿಟ್ಟು ನಾನು ಬರೋಣ ಅಂತ ಬಂದಿದ್ದೀನಿ. ನೋಡೋಣ ನನ್ನ ಮಗ ಹೇಗೆ ನನ್ನ ಜೊತೆ ಇರ್ತಾನೆ ಅಂದರೆ ಗಲಾಟೆ ಮಾಡದೆ ಒಬ್ಬಳೇ ಬ್ಯಾಲೆನ್ಸ್ ಮಾಡೋಕ್ಕಾಗತ್ತಾ? ಸಿಕ್ಕಾಪಟ್ಟೆ ನಾಟಿ ಇದ್ದಾನೆ, ತುಂಬ ಆ್ಯಕ್ಟಿವ್ ಅವನು. ಅದಕ್ಕೆ ನೋಡೋಣ ಹೇಗಾಗುತ್ತೆ ಏನು ಅಂತಂದ್ಬಿಟ್ಟು. ಆ್ಯಕ್ಚುಲಿ ಊರಿಂದ ಬರುವಾಗ ಕ್ಲಿಪ್ಪಿಂಗ್ಸ್ ಎಲ್ಲ ತೊಗೊಳ್ಳೋಣ ಅಂತ ಅಂದ್ಕೊಂಡೆ, ಬಟ್ ಅತ್ತೆ ಎಲ್ಲ ಅಳ್ತಾಯಿದ್ರು, ಎಲ್ರಿಗೂ ಕೂಡ ಬೇಜಾರಾಗ್ತಿತ್ತು. ಅಲ್ಲಿ ನನಗಂತೂ ಸಖತ್ ಒಂಥರ ಕಂಟ್ರೋಲ್ ಮಾಡ್ಕೊತಿದ್ದೆ ಅಂತ ಹೇಳ್ಬೋದು. ಊರಲ್ಲಿ ಇದ್ದು ಇದ್ದು ಬಂದು ಸಿಟಿ ಲೈಫ್ಗೆ ಅಡ್ಜಸ್ಟ್ ಆಗೋದಕ್ಕೆ ಒಂಥರ ಮನಸ್ಸೇ ಒಂಥರ ಇರುತ್ತೆ. ಯಾಕೆಂದರೆ ಅಲ್ಲಿ ಮನೆ ತುಂಬ ಜನ ಇರ್ತಾರೆ, ಅಕ್ಕಪಕ್ಕ ಜನ ಇರ್ತಾರೆ, ಪ್ರತಿಯೊಬ್ಬರ ಹತ್ರ ಮಾತಾಡ್ತಾ ಇರ್ತೀವಿ. ಇಲ್ಲಿ ಬಂದಿದ ತಕ್ಷಣ ಒಬ್ಬರೇ ನಾಲ್ಕು ಗೋಡೆಗಳ ಮಧ್ಯದಲ್ಲಿರಬೇಕು. ಇದೆಲ್ಲ ಒಂಥರ ಯಾರೆಲ್ಲ ಇದಕ್ಕೆ ಏನು ಹೇಳ್ತೀವಿ ಕನೆಕ್ಟ್ ಮಾಡ್ಕೋತೀರಾ ಅನ್ನೋರು ಕಮೆಂಟ್ ಮಾಡಿ ತಿಳಿಸಿ. ಊರಿನ ಜೀವನನೇ ಒಂಥರ, ಸಿಟಿ ಜೀವನನೇ ಒಂಥರ. ನಾವು ನಾಲ್ಕು ಗೋಡೆಗಳ ಮಧ್ಯದಲ್ಲೇ ಇದ್ಬಿಡ್ತೀವಿ. ಬಟ್ ಅಲ್ಲಂಗಲ್ಲ, ಪ್ರತಿಯೊಂದು ಏನೇ ಕಷ್ಟ ಆಗಲಿ ಸುಖ ಆಗಲಿ ಏನೇ ಒಂದಾಗಲಿ ಶೇರ್ ಮಾಡ್ಕೋತೀವಿ. ಏನೋ ಒಂಥರ ಲೈಫ್ ಹೋಗೋದೇ ಒಂಥರ ಚೆಂದ ಅನಿಸುತ್ತೆ. ಒಂದು ಏನು ಹೇಳ್ತೀವಿ, ಅರ್ಥಪೂರ್ಣವಾಗಿರುತ್ತೆ ಅಂತ ಹೇಳ್ಬೋದು. ಯಾಕೆಂದರೆ ಎಲ್ಲೋ ಒಂದಿರುತ್ತಾರೆ ಎಲ್ಲದಕ್ಕೂ, ಬಟ್ ಇಲ್ಲಿ ಹಂಗಿರೋದಿಲ್ಲ. ನಾವಾಯಿತು, ನಮ್ಮ ಕೆಲಸ ಆಯಿತು, ನಮ್ಮ ಜಗತ್ತಾಯಿತು. ಬಟ್ ಸ್ಟಾರ್ಟಿಂಗ್ ಹಂಗೆ ಅನಿಸುತ್ತೆ, ಆಮೇಲೆ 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 ಇದೇ ಪ್ರಾಕ್ಟೀಸ್ ಆಗಿಬಿಡುತ್ತೆ. ಓ ಇದಕ್ಕೆ ಅಡ್ಜಸ್ಟ್ ಆಗಿಬಿಡ್ತೀವಿ ಬಿಡು ಅನ್ನೋ ಥರ ಅನಿಸ್ಬಿಡುತ್ತೆ. ಪ್ರತಿ ಸತಿ ಹಿಂಗೆ ಆಗುತ್ತೆ. ಈಗ ಒಂದು ಸ್ವಲ್ಪ ಲಾಂಗ್ ಅಲ್ವಾ, ಆವಾಗ ಸ್ಟಾರ್ಟಿಂಗ್ ಬಂದಾಗ ಹಂಗೆ ಅನಿಸಿತ್ತು. ಆಲ್ಮೋಸ್ಟ್ 10 to 12 years ಅಲ್ಲಿ, 10 years ಅಲ್ಲಿ ಇದ್ಬಿಟ್ಟು ಸಡನ್ನಾಗಿ ಬಂದಿದ್ದ ತಕ್ಷಣ ಒಂಥರ ಅನಿಸ್ಬಿಡ್ತು. ಮತ್ತು ಇವಾಗ ಅದೇ ಆಗ್ತದೆ. 7 months 5 months ಇದ್ಬಿಟ್ಟು ಇವಾಗ ಬಂದು ನಾನು ಇಲ್ಲಿ ಅಡ್ಜಸ್ಟ್ ಆಗ್ತೀನಿ ಅಂದರೆ ಆಗುತ್ತಾ, ಯಪ್ಪ ಎಷ್ಟು ಚೆನ್ನಾಗಿತ್ತಲ್ವ ಅಲ್ಲಿ ಅನಿಸುತ್ತೆ. ನನ್ನ ಮಗ ಆರಾಮಾಗಿದ್ದರೆ ಸಾಕು.
ಫ್ರಿಜ್ಜೆಲ್ಲ ಫಸ್ಟೇ ಅವತ್ತೆಲ್ಲ ಬಂದಾಗೆಲ್ಲ ಪೂರ್ತಿ ಕ್ಲೀನ್ ಮಾಡಿದ್ವಿ. ಸೊ ಕೆಲಸ ಏನು ಅನ್ನಿಸ್ಲಿಲ್ಲ ನನಗೆ. ಫ್ರಿಜ್ಜೆಲ್ಲ ಕ್ಲೀನ್ ಆಗಿದ್ದರಿಂದ ತರಕಾರಿ ತಂದಿದ್ದೆಲ್ಲ ಬಾಕ್ಸ್ಗಳಿಗೆ ಹಾಕಿ ಎಲ್ಲ ಎತ್ತಿಟ್ಕೊಡ್ತಾ ಇದ್ದೀನಿ. ಹಬ್ಬಕ್ಕೆ ಕಿಚನ್ ಕ್ಲೀನಿಂಗ್ ಎಲ್ಲ ಏನಿರೋದಿಲ್ಲ, ಅಂದರೆ ಪಾತ್ರೆ ತೊಳೆಯೋದು ಆ ಥರದ್ದೆಲ್ಲ ಏನೂ ಇರೋದಿಲ್ಲ. ಬರೀ ಕಬೋರ್ಡ್ಸ್ ಎಲ್ಲ ಕ್ಲೀನ್ ಮಾಡ್ಕೊಳ್ಳೋದು, ಕಿಟಕಿಗಳ
ಎಲ್ಲ ಕ್ಲೀನ್ ಮಾಡಿ ಹೋಗಿದ್ವಿ. ಒಂದು ಡಸ್ಟ್ ಆಗಿಬಿಟ್ಟಿರ್ತಲ್ಲ, ಸೊ ಅದನ್ನೆಲ್ಲ ಡಸ್ಟಿಂಗ್ ಮಾಡ್ಕೊಳ್ಳೋದು, ಈ ಥರದ ಕೆಲಸಗಳಿದೆ. ಸ್ಕ್ರೀನ್ಗಳೆಲ್ಲ ಕೂಡ ವಾಶ್ ಆಗಿದೆ. ಸೊ ನೋಡೋಣ ಏನೆಲ್ಲ ಆಗುತ್ತೆ. ಕ್ಲೀನಿಂಗ್ ವ್ಲಾಗ್ ಕೂಡ ಮಾಡ್ತೀನಿ, ಹೇಗೆಲ್ಲ ಆಗುತ್ತೆ ನಿಮ್ಮ ಜೊತೆ ಕೂಡ ಅಪ್ಡೇಟ್ ಮಾಡ್ತಾ ಹೋಗ್ತೀನಿ. ನನ್ನ ಮಗ ಹೇಗೆ ಕೋಆಪ್ರೇಟ್ ಮಾಡ್ತಾನೆ ನನ್ನ ಜೊತೆ ಅಂತ.
ಈಗ ಸಂಜೆ ಪೂಜೆ ಎಲ್ಲ ಆಯಿತು, ಅಡುಗೆ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಇಲ್ಲಿ ನುಗ್ಗೆಕಾಯಿ ಸಾಂಬಾರು ಮಾಡ್ತಾಯಿದ್ದೀನಿ. ಮಗು ಮಲಗಿದ್ದಾನೆ, ಸೊ ಎದ್ದೇಳೋಷ್ಟ್ರಲ್ಲಿ ಮಾಡ್ಬಿಡೋಣ ಅಂದ್ಬಿಟ್ಟು ಮಾಡ್ತಾಯಿದ್ದೀನಿ. ಟೈಮ್ ಇನ್ನೂ 6:30 ಆಗಿದೆ. ಬಟ್ ಎನಿವೇಸ್ ಅವ್ನು ಎದ್ದೇಳೋಷ್ಟ್ರಲ್ಲಿ ಮಾಡ್ಕೊಬಿಡೋಣ ಅಂತ. ಅಲ್ಲಿ ಅವನಿಗೆ ಅಡುಗೆ ರೆಡಿ ಆಗ್ತಾಯಿದೆ. ಗೆಣಸಿತ್ತು, ಸೊ ಸಿಹಿ ಗೆಣಸು, ಅದನ್ನು ಬೇಯಿಸೋಕ್ಕಿಟ್ಟಿದ್ದೀನಿ. ರೈಸಿಗೆ ನೆನೆಸಿಟ್ಟಿದ್ದೀನಿ. ಅವಲಕ್ಕಿ ಮಾಡ್ಕೊಳ್ಳೋಣ ಅಂತ, ಖಾರ ಏನಾದರೂ ತಿನ್ನೋಣ ಅಂತ. ಔಟ್ಸೈಡ್ ಫುಡ್ ಆದಷ್ಟು ಅವಾಯ್ಡ್ ಮಾಡೋಣ ಅನ್ಕೋತಾ ಇದ್ದೀನಿ, ಸ್ವಲ್ಪ ಹೆಲ್ತಿ ವೈಸ್ ಆಗಿರೋಣ ಅಂತ. ಅವಲಕ್ಕಿ ಇತ್ತು ಮನೇಲಿ, ಅವಲಕ್ಕಿ ಮಿಕ್ಸರ್ನ ಮಾಡ್ಕೊಳ್ಳೋಣ ಅಂತ ಮಾಡ್ತಾಯಿದ್ದೀನಿ. ಬನ್ನಿ ಹೇಗಾಗುತ್ತೆ.
ಹಾಗೆ ಆ ಸ್ನ್ಯಾಕ್ಸ್ ಏನಾದರೂ ಮಾಡೋಣ ಅಂತ ಮಾಡ್ತಿದ್ದೆ. ಮನೇಲಿ ಅವಲಕ್ಕಿ ಇತ್ತು, ತುಂಬ ಕಳಿಸ್ಬಿಟ್ಟಿದ್ರು ಅತ್ತೆ ಅವಲಕ್ಕಿ. ಸೊ ಅವಲಕ್ಕಿ ಇತ್ತಲ್ಲ, ಏನಾದರೂ ಮಾಡೋಣ ಅಂದ್ಬಿಟ್ಟು ಅವಲಕ್ಕಿ ಮಿಕ್ಸರ್ ಥರ ಮಾಡ್ತೀವಲ್ಲ ಆ ಥರ ಮಾಡಿಕೊಡ್ತೀನಿ ರಮ್ಮ ಅಂತ. ಔಟ್ಸೈಡ್ ಫುಡ್ನ ಆದಷ್ಟು ಅವಾಯ್ಡ್ ಮಾಡಬೇಕು. ಈಗಿನ ಕಾಯಿಲೆಗಳು ಎಲ್ಲ ಕೇಳ್ತಾ ಇದ್ರೇ ಭಯ ಆಗುತ್ತೆ, ಏನು ಮಾಡಬೇಕಪ್ಪ ಅಂತಲೇ ಅರ್ಥ ಆಗ್ತಾಯಿಲ್ಲ, ಹೆಂಗೆ ನೋಡ್ಕೋಬೇಕು ಮಕ್ಕಳನ್ನ ಅಂತಲೇ. ಪ್ರತಿಯೊಂದು ವೀಡಿಯೋಸ್ ಇರ್ಬೋದು, ಏನಾದರೂ ನೋಡಿದಾಗೆಲ್ಲ ಭಯ ಅಂತ ಅನಿಸುತ್ತೆ. ಸೊ ಮಗುನ ಮ್ಯಾಟ್ ಹಾಕ್ಬಿಟ್ಟು ಮಲಗಿಸ್ಬಿಟ್ಟಿದ್ದೆ, ಅವ್ನ ಪಾಡ್ಗೆ ಅವ್ನು ಆಡ್ಕೋತಾ ಇದ್ದ. ನಾನಿಲ್ಲಿ ಅವಲಕ್ಕಿ ಮಿಕ್ಸರ್ ಮಾಡೋದು ಎಲ್ಲರಿಗೂ ಗೊತ್ತಿರುತ್ತೆ. ಸೊ ಗೊತ್ತಿಲ್ಲ ಅಂದರೆ ಕಮೆಂಟ್ ಮಾಡಿ ತಿಳಿಸಿ. ಬೇಕು ಅಂದರೆ ರೆಸಿಪಿ ಕೂಡ ಶೇರ್ ಮಾಡ್ತೀನಿ. ಈ ಥರ ಆ್ಯಕ್ಚುಲಿ ಡೀಪಾಗಿ ಆಯಿಲಲ್ಲಿ ಹಾಕಿ ತೆಗಿಯೋದೇ ಆ್ಯಕ್ಚುಲಿ ಜಾಸ್ತಿ ಕೊಡಬಾರ್ದು, ಬಟ್ ಔಟ್ಸೈಡಿಂದ ತಂದು ತಿನ್ನೋದಕ್ಕಿಂತ ಇದು ಬೆಸ್ಟ್ ಅಂತ ಅನಿಸುತ್ತೆ. ಆ್ಯಕ್ಚುಲಾಗಿ ನಾನು ತುಂಬ ಹೊರ್ಗಡೆದು ಏನು ತರಿಸ್ತಾ ಇಲ್ಲ, ತರಿಸ್ಬಾರ್ದು ಅಂತ ಅಂದ್ಕೊಂಡಿದ್ದೀನಿ ಈಗ. ಆದಷ್ಟು ಫ್ರೂಟ್ಸು ಮತ್ತು ಮನೇಲಿ ಏನಾದರೂ ಆಯಿಲ್ ಫುಡ್ಸ್ ಎಲ್ಲ ಬೇಕಂದರೆ ಮನೇಲೇ ಮಾಡ್ಕೊಳ್ಳೋಣ. ಯಾವ ಥರ ಆಯಿಲ್ಸ್ ಹಾಕಿರ್ತಾರೋ ಮತ್ತು ತುಂಬ ಕಾಯಿಸಿ ಕಾಯಿಸಿ ಎಷ್ಟು ದಿವಸ ಆಗಿರುತ್ತೋ ಅಂತ. ಆ್ಯಕ್ಚುಲಿ ಅವತ್ತು ಫಸ್ಟ್ ಡೇ ಎಲ್ಲ ಸ್ವಲ್ಪ ಕೆಲಸನೇ ಇತ್ತು. ಅಮ್ಮು ಕೂಡ ಬಂದಿದ್ಲು, ನಂಗೆ ವ್ಲಾಗ್ ಮಾಡೋಕ್ಕೆ ಆಗಿಲ್ಲ ಅವತ್ತು ಜಾಸ್ತಿ. ಅಮ್ಮು ಕೂಡ ಬಂದು ಹೆಲ್ಪ್ ಮಾಡಿಕೊಟ್ಲು, ಎಲ್ಲ ಕ್ಲೀನಿಂಗ್ ಮಾಡಿಕೊಂಡು ಎಲ್ಲ ಎತ್ತಿಟ್ಕೊಂಡು, ಅಂದರೆ ತಂದಿರೋ ಅಂಥ ಲಗೇಜ್ಗಳು, ಬಟ್ಟೆಗಳು ಇದೆಲ್ಲ ಇತ್ತಲ್ಲ, ಸೊ ಅದನ್ನೆಲ್ಲ ಲಗೇಜೆಲ್ಲ ಪ್ಯಾಕ್ ಮಾಡಿ ಇದೆಲ್ಲ ಮಾಡೋದಕ್ಕೆ ಸರಿ ಹೋಯಿತು ದಿನ ಅಂತಲೇ ಹೇಳ್ಬೋದು ಅವತ್ತು. ಆದಷ್ಟು ಸ್ವಲ್ಪ ವ್ಲಾಗ್ನ ಮಾಡಿದ್ದೀನಿ, ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಇನ್ನು ಮುಂದೆ ಏನೆಲ್ಲ ಆಗುತ್ತೆ ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ, ಓಕೆನಾ? ಬಾಯ್.